ಪೊಲೀಸ್ ಇಲಾಖೆ ಸಂಪೂರ್ಣ ಸಂಪೂರ್ಣ ನಿಷ್ಕ್ರಿಯ ಆಗಿದೆ. ನಮ್ಮ ತಾಲೂಕಿನಲ್ಲಿ ಇವತ್ತು ಪೊಲೀಸ್ ಇಲಾಖೆ ಸತ್ತಿದೆ ಸತ್ತಿದೆ. ಇವತ್ತು ಯಾರು ಇಲ್ಲಿ ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅನ್ನುವಂಥದ್ದನ್ನು ಈಗಾಗಲೇ ನಿಮಗೆ ತಿಳಿಸಿದ್ದೀನಿ. ಹಾಗಾಗಿ ನಾವು ಈ ಒಂದು ನಗರ ಭಾಗದಲ್ಲಿ ಇವತ್ತು ನಗರ ಭಾಗದಲ್ಲಿ ಇರ್ತಕ್ಕಂಥ ನಾನು ಈಗಾಗಲೇ ಮಾನ್ಯ ಗೃಹ ಸಚಿವರಿಗೂ ಕೂಡ ಒಂದು ಪತ್ರವನ್ನು ಕೊಟ್ಟಿದ್ದೇನೆ. ಮೊನ್ನೆ ಬಟ್ಲಳ್ಳಿಯಲ್ಲಿ ನಡೆದಿರ್ತಕ್ಕಂಥ ಘಟನೆ ಇರ್ಬೋದು ಮತ್ತು ಜೋಡಿ ಕೊಲೆ ಆಗಿರ್ತಕ್ಕಂಥದ್ದು ಇರ್ಬೋದು, ಇದಕ್ಕೆಲ್ಲ ಕಾರಣ ಚಿಂತಾಮಣಿ ಪೊಲೀಸ್ ಅನ್ನುವಂಥದ್ದನ್ನು ಪತ್ರದಲ್ಲಿ ಉಲ್ಲೇಖ ಮಾಡಿದ್ದೀವಿ. ಇವತ್ತು ರಾಜ್ಯದ ಗೃಹ ಮಂತ್ರಿಗಳಿಗೆ ಮತ್ತು DG ಅವರಿಗೆ ತಕ್ಷಣ ಈ ಒಂದು DYSP ಅವರನ್ನು ಅಮಾನತು ಮಾಡಬೇಕು ಮತ್ತು ಇಲಾಖಾ ಒಂದು ವಿಚಾರಣೆ ಮಾಡಬೇಕು ಮತ್ತು ಇವರನ್ನು ವರ್ಗಾವಣೆ ಕೂಡ ಮಾಡಬೇಕು. ಇಲ್ಲಿನ ಚಿಂತಾಮಣಿ ಕ್ಷೇತ್ರ ವಿಧಾನಸಭಾ ಕ್ಷೇತ್ರದ ನಾಗರಿಕರು ಇವತ್ತು ನೆಮ್ಮದಿಯಾಗಿರಬೇಕು. ಇವತ್ತು ಪೊಲೀಸ್ ಠಾಣೆ ಒಳಗಡೆ ಹೋಗ್ಬೇಕಂದ್ರೆ ಇವತ್ತು ಭಯ ಆಗ್ತದೆ. ಇವತ್ತು ರೌಡಿಗಳು ಭಯ ಇಲ್ಲ, ಕೋಳಿ ಪಂದ್ಯ ಆಡೋರಿಗೆ ಭಯ ಇಲ್ಲ, IPL ಆಡೋರಿಗೆ ಭಯ ಇಲ್ಲ, ಇಸ್ಪೀಟ್ ಆಡೋರಿಗೆ ಭಯ ಇಲ್ಲ. ಅನೈತಿಕ ಚಟುವಟಿಕೆಗಳಲ್ಲಿ ಯಾರು ಭಾಗವಹಿಸ್ತಾರೆ ಅವ್ರು ಯಾರು ಒಳಗಡೆ ಹೋಗೋದಕ್ಕೆ ಭಯ ಇಲ್ಲ. ಇವತ್ತು ನಾಗರಿಕರು, ರೈತರು ಇವತ್ತು ಒಳಗಡೆ ಹೋಗ್ಬೇಕಾದ್ರೆ ಏನಾಗುತ್ತೋ ಏನಾಗುತ್ತೋ ಅಂತ ಅವರು ಜೀವ ಕೈಯಲ್ಲಿ ಇಟ್ಕೊಂಡು ಹೋಗುವಂತ ಪರಿಸ್ಥಿತಿ ಇದೆ. ಹಾಗಾಗಿ ಇವತ್ತು ನಮ್ಮ ಪೊಲೀಸ್ ವರಿಷ್ಠಾಧಿಕಾರಿಗಳು ಇವತ್ತು ಎಚ್ಚೆತ್ಕೊಳ್ಬೇಕು, ನಮ್ಮ IG ಅವರು ಎಚ್ಚೆತ್ಕೊಳ್ಬೇಕು.
ದಿನಕ್ಕೊಂದು ಕಳ್ತನ, ದಿನಕ್ಕೊಂದು ಕಳ್ತನ ಆಗ್ತಾ ಇದೆ.
ಯಾಕಂದ್ರೆ ನಾವು ಪದೇ ಪದೇ ನಾವು ಪ್ರತಿಯೊಂದಕ್ಕೂ ಕೂಡ SP phone ಮಾಡೋಕ್ಕಾಗಲ್ಲ, IG ಅವ್ರಿಗೆ ಫೋನ್ ಮಾಡೋಕ್ಕಾಗೋದಲ್ಲ, ಇಲ್ಲಿ ಇವ್ರಿಗೆ ಹೇಳಬೇಕು. ಇವರಾದ್ರೆ ಒಂದ್ ಸೈಡ್ ಕೈಗೊಂಬೆಗಳಾಗಿ ಇವತ್ತು ಕೆಲಸ ಮಾಡ್ತಾ ಇದ್ದಾರೆ. ಹಾಗಾಗಿ ಇದಕ್ಕೆ ನಮಗೆ ಶೀಘ್ರದಲ್ಲಿ ಒಂದು ಪರಿಹಾರ ಸಿಕ್ಕಬೇಕು ಅಂತ ಹೇಳಿ ಇವತ್ತು ನಾವು IG ಅವರಿಗೆ ಮತ್ತು DG ಅವರಿಗೆ ಮತ್ತು ನಮ್ಮ SP ಅವರಿಗೆ, ಗೃಹ ಮಂತ್ರಿಗಳಿಗೆ, ಕರ್ನಾಟಕ ಸರ್ಕಾರಕ್ಕೆ ಇವತ್ತು ಒತ್ತಾಯ ಮಾಡ್ತೇನೆ. ಇವತ್ತು ಶೀಘ್ರ ನಮಗೆ ಇದಕ್ಕೆ ಪರಿಹಾರ ಬೇಕು. ನಮ್ಮ ನಾಗರಿಕರ ವಿಚಾರದಲ್ಲಿ ಇವರಿಗೆ ಪರಿಹಾರ ಸಿಗಬೇಕು. ಇಲ್ಲ ಅಂದರೆ ಒಂದು ದೊಡ್ಡ ಮಟ್ಟದ ಈ ಒಂದು ಅಧಿಕಾರಿಗಳ ವಿರುದ್ಧ ಇಲ್ಲಿ ಚಿಂತಾಮಣಿ ರೂರಲ್ ಇವರು ಅನ್ನ ತಿನ್ನುವ ಅಧಿಕಾರಿಗಳಲ್ಲ, ಮಣ್ಣು ಮಣ್ಣು. ನಾನು ಇನ್ನೂ ಕೆಟ್ಟದಾಗಿ ಹೇಳಬೇಕು ಅಂತಿದ್ದೆ, ಆದರೆ ನಮ್ಮ ಸ್ನೇಹಿತರು ಬೇಡ ಅಂತ ಪದಗಳು ಬಳಸೋದು ಬೇಡ ಅಂತೇಳಿ. ಇಲ್ಲ ಅಂದರೆ ಇಂಥ ಅಯೋಗ್ಯರನ್ನ ಕಟ್ಕೊಂಡು ನಾವೇನು ಮಾಡೋಕ್ಕಾಗೋದಿಲ್ಲ. ಸಾರ್ವಜನಿಕರ ನೆಮ್ಮದಿಗಾಗಿ ಇವತ್ತು ನಾವು ಇವರ ವಿರುದ್ಧ ಒಂದು ದೊಡ್ಡ ಮಟ್ಟದ ಹೋರಾಟ ಮಾಡಲೇಬೇಕಾಗುತ್ತದೆ. ಇವತ್ತು ದಯಮಾಡಿ ಇವೆಲ್ಲ ವಿಚಾರಗಳು ನಮ್ಮ ನಾಗರಿಕಗಳಿಗೆ ತಿಳಿಸಿ. ಸೆನ್ಸಿಟಿವ್ ಮ್ಯಾಟರ್ ಇಮಿಡಿಯೇಟ್ ಆಗಿ ನೀವು FIR ಮಾಡಿ ಅಂತ ಹೇಳಿದ್ರೆ ಕ್ರಮ ಕೈಗೊಳ್ಳುವಂಥದ್ದು ಬರ್ತಾ ಇರಲಿಲ್ಲ. ನಾನು ಅದನ್ನೇ ಹೇಳ್ತಾ ಇರೋದು. ನೀವು ಈಗ ಕ್ರಮ ತಗೊಳ್ಳಿ ಅಂತ ನೀವು ಹೇಳೋ ಬದಲು ನೀವು ಈ FIR ನ ಇಮಿಡಿಯೇಟ್ ಮಾಡ್ರಿ ಅಂತ ನೀವು ಹೇಳಿದ್ರೆ, ಒಂದ್ ತಿಂಗಳಿಂದನೇ ಹೇಳಿದ್ರೆ ಆಗ್ತಾ ಇತ್ತು. ಅವ್ರ ಮೇಲೆ ಕ್ರಮ ತಗೊಳ್ಳುವಂಥದ್ದು ಬರ್ತಾ ಇರ್ಲಿಲ್ಲ. ನಿಮ್ಮ ಒತ್ತಡಕ್ಕೆ ಅವ್ರು ಹಾಕಿರ್ಲಿಲ್ಲ, ಇವ್ರ ಒತ್ತಡಕ್ಕೆ. ಅವ್ರು ಯಾರು ಅಶೋಕ್ ರೆಡ್ಡಿ ಹೇಳ್ತಾನಲ್ಲ, ಅಲ್ಲಿ ಸಬ್ ಇನ್ಸ್ಪೆಕ್ಟರ್ ಹೇಳ್ತಾನಂತೆ, ಮನೆ ಮಿನಿಸ್ಟರ್ ಮಾಡಿಲ್ವೇನ್ರಿ ನಿಮ್ಗೆ, ಬಾಲಾಜಿ ರೆಡ್ಡಿ ಮಾಡಿಲ್ವೇನ್ರಿ ನಿಮ್ಗೆ, ಇನ್ಯಾರು ಹೇಳ್ಬೇಕು ನಿಮ್ಗೆ, ನಾನು ನೋಡ್ಕೊಂತೀನಿ ಮಿಕ್ಕಿದ್ದು, ನೀವು ಹಾಕ್ಬೇಡ್ರಿ. ಅವ್ರು ಹೇಳ್ತಾನಲ್ಲ, ಅವ್ನು ಸಬ್ ಇನ್ಸ್ಪೆಕ್ಟರ್ ಹೇಳ್ತಾನಲ್ಲ. ನಾನು ಆ ಇನ್ಸ್ಪೆಕ್ಟರ್ ಮುಂದೆನೇ ಹೇಳಿದ್ನಲ್ಲ, DYSP ಅವ್ರು ಕೂಡ ನೀವು ಇವ್ರ ಇನ್ಸ್ಪೆಕ್ಟರ್ಗೆ ಸಬ್ ಇನ್ಸ್ಪೆಕ್ಟರ್ಗೆ ನೀವು ಹಾಕ್ಬೇಡ್ರಿ, ಏನಾದ್ರೂ ಏನಾಗ್ತದೆ ನೋಡೋಣ ಅಂತ ಅವ್ನು ಮುಂದೆನೇ ಹೇಳಿದ್ನಲ್ಲ.
ಸಬ್ ಇನ್ಸ್ಪೆಕ್ಟರ್ ಮುಂದೆನೇ ಹೇಳಿದೆ, ಇನ್ಸ್ಪೆಕ್ಟರ್ ಮುಂದೆನೇ ಹೇಳಿದೆ, DYSP ಕೂಡ ಇದಕ್ಕೆ ವಿಳಂಬ ಮಾಡುವಂಥದ್ದಕ್ಕೆ ಅವ್ರದ್ದು ಪಾತ್ರ ಇದೆ. ಇವತ್ತು ಸಂಪೂರ್ಣ ಕಾನೂನು ಸುವ್ಯವಸ್ಥೆ ಚಿಂತಾಮಣಿ ತಾಲೂಕಿನಲ್ಲಿ ಕಾನೂನು ಸುವ್ಯವಸ್ಥೆ ಸಂಪೂರ್ಣ ಹುಸಿಯಾಗಿದೆ, ಕುಸಿತ ಆಗಿದೆ. ಇವತ್ತು ಸಾರ್ವಜನಿಕರು ಇವತ್ತು ಕೈಯಲ್ಲಿ ಜೀವ ಇಟ್ಕೊಂಡು ಓಡಾಡುವಂಥ ಪರಿಸ್ಥಿತಿ ಆಗಿದೆ. ಇವತ್ತು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ. ಈಗ ಈಗಾಗಲೇ ನಾನು ಉಲ್ಲೇಖ ಮಾಡಿದ್ದೀನಿ ಯಾರ್ಯಾರು ಅಪ್ಪರ್ ಹ್ಯಾಂಡ್ ಆಗಿದ್ದಾರೆ ಅಂತ. ಇವ್ರದ್ದು ನಡೀತಾ ಇರೋದು ಇವತ್ತು, ಇವ್ರದ್ದು ನಡೀತಾ ಇರೋದು ಇವತ್ತು. ಸಾರ್ವಜನಿಕರು ಇವತ್ತು ಭಯಭೀತರಾಗಿದ್ದಾರೆ. ಎಲ್ಲಿ ಆಚೆ ಹೋದ್ರೆ ನಾವು ಮನೆಗೆ ಬರ್ತೀವೋ ಇಲ್ವೋ ಅನ್ನುವಂಥ ಭಯಭೀತರಾಗಿದ್ದಾರೆ. ನಾವು ಕೂಡ 10 ವರ್ಷ ಆಡಳಿತ ಮಾಡಿದ್ದೀವಿ, ಇಂಥ ಪರಿಸ್ಥಿತಿ ಇರಲಿಲ್ಲ, ಇಂಥ ಪರಿಸ್ಥಿತಿ ಇಲ್ಲ. ನಾನೇ ಹೇಳ್ತಾ ಇದ್ದೀನಿ, ಯಾವುದೇ ಪಕ್ಷ ಆಗಿದ್ರು ಕೂಡ ರೌಡಿ ಚಟುವಟಿಕೆ, ಅನೈತಿಕ ಚಟುವಟಿಕೆ ಎಡೆಮುರಿ ಕಟ್ಟಬೇಕು ಅನ್ನುವಂಥದ್ದನ್ನ ಹೇಳ್ತಾ ಇದ್ದೆ ನಾನಿದ್ದಾಗ.